ಮೌಲ್ಯಗಳ ಬಗ್ಗೆ ಕಲಿಸ್ತಾರೆ, ಜೀವನವನ್ನ ರೂಪಿಸುವ ಬಗೆಯನ್ನ ತಿಳಿಸ್ತಾರೆ. ಹೀಗಾಗಿ ಶಿಕ್ಷಕರು ನಮ್ಮ ವ್ಯಕ್ತಿತ್ವವನ್ನ ಅತ್ಯಂತ ಬಲವಾಗಿ ಮತ್ತು ಅದ್ಭುತವಾಗಿ ರೂಪಿಸಲು ಶ್ರಮಿಸ್ತಾರೆ. ಅದಕ್ಕೆ ಉದಾಹರಣೆ ಎಂದರೆ ಅಕ್ಷರ ಕಲಿಸುವುದರೊಂದಿಗೆ ಶಾಲೆಯನ್ನ ಸುಂದರಗೊಳಿಸುವ ಕಾಯಕಕ್ಕೆ ಗುರುಗಳು ಮುಂದಾಗಿದ್ದಾರೆ. ಹೌದು, ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನಲ್ಲಿರುವ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಸೇರಿಕೊಂಡು ನಿಸ್ವಾರ್ಥ ಸೇವಾ ಬಳಗದೊಂದಿಗೆ ಮುಂಡರಗಿ ತಾಲೂಕಿನ ಶಾಲೆಗಳಿಗೆ ತಿಂಗಳ ಕೊನೆಯ ವಾರದಲ್ಲಿ ಒಂದು ಶಾಲೆಯನ್ನ ಆಯ್ಕೆ ಮಾಡಿಕೊಂಡು ಆ ಶಾಲೆಗೆ ಸುಣ್ಣ ಬಣ್ಣ ಹಚ್ಚಿ ಸುಂದರಗೊಳಿಸುವ ಕಾಯಕಕ್ಕೆ ಮುಂದಾಗಿದ್ದಾರೆ. ಅಕ್ಷರ ಕಲಿಸುವುದರ ಜೊತೆಗೆ ಸರ್ಕಾರಿ ಶಾಲೆಗಳನ್ನು ಖಾಸಗಿ ಶಾಲೆಗಳಿಗಿಂತ ಮೀರಿಸುವಂತೆ ಯಾವುದೇ ಪ್ರತಿಫಲವನ್ನು ಬಯಸದೆ ನಿಸ್ವಾರ್ಥ ಸೇವೆಗೆ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಕೆಲವೊಂದಿಷ್ಟು ಇಲಾಖೆಗಳಲ್ಲಿ ಸರ್ಕಾರಿ ನೌಕರರು ಸಂಬಳದ ಜೊತೆಗೆ ಗಿಂಬಳ ತೆಗೆದುಕೊಂಡರು ಸಂಬಳಕ್ಕೆ ಹಾಜರ್, ನೌಕರಿಗೆ ಚಕ್ಕರ್ ಎನ್ನುವಂತೆ ಇದ್ದಾರೆ. ಆದರೆ ಅಂಥವರಿಗೆ ಮುಂಡರಗಿ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರು
ಹಳ್ಳಿಯಲ್ಲಿ ಇವತ್ತಿನ ದಿನ ಎಸ್ ಡಿ ಎಂ ಸಿ ಅವರ ಸಹಯೋಗದೊಂದಿಗೆ ಹಾಗೂ ಮುಂಡರಗಿ ತಾಲೂಕಿನ ಸಮಾನ ಮನಸ್ಕ ಶಿಕ್ಷಕರ ಬಳಗದ ವತಿಯಿಂದ ಶಾಲೆಯನ್ನ ಅಂದಗೊಳಿಸಲಿಕ್ಕೆ ಶಾಲೆಯ ಗೋಡೆಗಳಿಗೆ ಬಣ್ಣವನ್ನು ಹಚ್ಚೋದ್ರ ಮೂಲಕ ಶಾಲೆಯನ್ನ ಸುಂದರಗೊಳಿಸಲಿಕ್ಕೆ ತಯಾರಾಗಿದ್ದಾರೆ. ಆ ಹಿನ್ನೆಲೆಯೊಳಗೆ ಇವತ್ತಿನ ದಿನ ಬಣ್ಣ ಹಚ್ಚಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ಮುಂಡರಗಿ ತಾಲೂಕಿನಲ್ಲಿ ಈಗಾಗಲೇ ತಿಂಗಳಿಗೊಂದರಂತೆ ಸಮಾನ ಮನಸ್ಕ ಶಿಕ್ಷಕ ಬಳಗದಿಂದ ಸರ್ಕಾರಿ ಶಾಲೆಯಲ್ಲಿ ಯಾವ ಶಾಲೆಗೆ ಅತಿ ಅವಶ್ಯಕತೆ ಐತಿ ಅಂತ ಶಾಲೆಗಳಿಗೆ ಹೋಗಿ ಬಣ್ಣವನ್ನು ಹಚ್ತಕ್ಕಂಥ ಒಂದು ಪ್ರಕ್ರಿಯೆ ಆರಂಭ ಆಗಿದೆ. ಮುಂಬರುವ ದಿನಗಳಲ್ಲಿ ಮುಂಡರಗಿ ತಾಲೂಕಿನಲ್ಲಿ ಬಹಳಷ್ಟು ಹಿಂದುಳಿದಂಥ ಶಾಲೆಗಳಲ್ಲಿ ಯಾವ ಶಾಲೆಗೆ ಬಣ್ಣ ಒಂದು ಪರಿಸರವನ್ನ, ಒಂದು ಶಾಲೆಯ ವಾತಾವರಣವನ್ನ ಸುಂದರಗೊಳಿಸ್ಬೇಕಂತೇಳಿ ಕ್ರಿಯಾಯೋಜನೆ ಹಾಕೊಂಡು ಎಲ್ಲ ಶಾಲೆಗಳಿಗೂ ಸಹಿತ ಬಣ್ಣವನ್ನು ಹಚ್ಚೋದ್ರ ಮೂಲಕ ನಮ್ಮ ಮಕ್ಕಳ ಕಲಿಕೆ ಉತ್ತಮವಾಗಿ ಆಗ್ಬೇಕಾಗಿತ್ತಂತಂದ್ರ ಆ ಶಾಲೆ ಸುಂದರವಾಗಿರ್ಬೇಕು. ಡಾಕ್ಟರ್ ರವೀಂದ್ರ ರವೀಂದ್ರನಾಥ್ ಟಾಗೋರ್ ಅವರು ಹೇಳಿದಂತೆ ಕಲಿಕೆ ಪರಿಣಾಮಕಾರಿ ಆಗ್ಬೇಕಾಗಿತ್ತಂತಂದ್ರೆ ಆ ವಾತಾವರಣ ಬಹಳಷ್ಟು ಸುಂದರವಾಗಿದ್ದಾಗ ಅಲ್ಲಿ ಕಲಿಕೆ ದೃಢ ದೃಢಪಡಿಸ್ಲಿಕ್ಕೆ ಸಾಧ್ಯತೆ ಐತಿ. ಆ ಹಿನ್ನೆಲೆಯೊಳಗ ನಮ್ಮ ಸಮಾನ ಮನಸ್ಕ ಶಿಕ್ಷಕ ಶಿಕ್ಷಕ ಬಳಗದವರು ಈ ಒಂದು ಒಳ್ಳೆಯ ಕಾರ್ಯವನ್ನ ಪ್ರಾರಂಭಿಸಿದ್ದಾರೆ. ಈ ಕಾರ್ಯಕ್ಕೆ ಶಾಲೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಹಾಗೂ ಶಾಲೆಯ ಎಸ್ ಡಿ ಎಂ ಸಿ ಅವರು ಸಂಪೂರ್ಣ ಸಹಕಾರದೊಂದಿಗೆ ಈ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಇದೆಲ್ಲ ಒಂದು ಪ್ರಗತಿಯ ಸಂಕೇತ ಅಂತೇಳಿ ನಾನು ಭಾವಿಸಿದ್ದೀನಿ.
ಮುಂಡರಗಿ ತಾಲೂಕಿನ ಒಂದು ನಿಸ್ವಾರ್ಥ ಸೇವಾ ತಂಡವನ್ನು ಕಟ್ಟಿಕೊಂಡು, ಸಮಾನ ಮನಸ್ಕ ಶಿಕ್ಷಕ ಬಳಗವನ್ನ ಕಟ್ಟಿಕೊಂಡು, ಈಗ ಬಹುತೇಕ ಶಾಲೆಗಳಲ್ಲಿ, ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಅನುದಾನದ ಕೊರತೆ ಇರುತ್ತೆ. ಅದನ್ನು ಮನಗಂಡು ಆ ಶಾಲೆಯೊಳಗ ಯಾವ ಎಸ್ ಡಿ ಎಂ ಅವರ ಸಹಕಾರದೊಂದಿಗೆ ಮುಖ್ಯೋಪಾಧ್ಯಾಯರು ಬಣ್ಣವನ್ನು ಕೊಡಿಸಿದ್ರೆ ನಾವು ಒಂದು ಪ್ರತಿ ತಿಂಗಳ ಒಂದು ದಿವಸ ಹೋಗಿ ಅಲ್ಲಿ ಆ ಶಾಲೆಗಳಿಗೆ ಹೋಗಿ ನಾವೊಂದು ಟೀಮನ್ನು ಹತ್ತು ಹದಿನೈದು ಮಂದಿ ಟೀಮನ್ನು ಕಟ್ಟಿಕೊಂಡು ಹೋಗಿ ಬಣ್ಣವನ್ನು ಹಚ್ಚಿ ಬರ್ತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀವಿ. ಕಳೆದ ಫೆಬ್ರವರಿ ತಿಂಗಳಿನಲ್ಲಿ ಒಂದು ಮಲ್ಲಿಕ ನಮ್ಮ ಕ ತಾಲೂಕಿನ ಕಟ್ಟ ಕಡೆಯ ಹಳ್ಳಿ ಗ್ರಾಮ ಆಗಿರ್ತಕ್ಕಂಥ ಮಲ್ಲಿಕಾರ್ಜುನಪುರಕ್ಕೆ ಆ ಶಾಲೆಗೆ ಹೋಗಿ ನಾವು ಬಣ್ಣವನ್ನು ಹಚ್ಚಿ ಬಂದಿದ್ದು ಒಂದು ಉಂಟು. ಆ ಅದೇ ರೀತಿಯಾಗಿ ಈ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರತಿ ತಿಂಗಳ ಕೊನೆಯ ರವಿವಾರದಂದು ನಾವು ಹೋಗ್ಬೇಕಂತೇಳಿ ಆಯೋಜನೆ ಮಾಡ್ಕೊಂಡಿದ್ವಿ. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ಬೆನ್ನಿಹಳ್ಳಿ ಶಾಲೆಗೆ ಆ ನಮಗೆ ಬಣ್ಣವನ್ನು ಹಚ್ಚಲಿಕ್ಕೆ ಆಹ್ವಾನವನ್ನು ಕೊಟ್ಟಿದ್ದಾರೆ. ಅದಕ್ಕೆ ನಾವು ಬಣ್ಣವನ್ನು ಹಚ್ಚಲಿಕ್ಕೆ ಬಂದಿದ್ದೀವಿ. ಯಾರು ಶಾಲೆಗಳಿಗೆ ಬಣ್ಣವನ್ನು ಹಚ್ಚ ಹಚ್ಚಬೇಕಂತ ಹೇಳಿ ಕೇಳ್ತಾರೆ, ನಾವು ಹೋಗಿ ನಾವೆಲ್ಲರೂ ತಂಡವನ್ನು ಕಟ್ಟಿಕೊಂಡು ಬಣ್ಣವನ್ನು ಹಚ್ಚತಕ್ಕಂಥ ವ್ಯವಸ್ಥೆಯನ್ನ ಮಾಡ್ತಾ ಇದೀವಿ.
ಈ ನಿಮ್ಮ ತಂಡದಲ್ಲಿ ಅಷ್ಟು ಇರೋದು ಶಿಕ್ಷಕರೇ ಸರ್?
ಎಲ್ಲರೂ ಪ್ರಾಥಮಿಕ ಶಾಲಾ ಶಿಕ್ಷಕರೇ ನಾವು ಬಣ್ಣವನ್ನು ಹಚ್ಚತಕ್ಕಂತ.
ಇದಕ್ಕೆ ಏನು ಪ್ರೇರಣೆ ಸರ್? ಈ ಒಂದು ಕಾರ್ಯವನ್ನು ಮಾಡೋದಕ್ಕೆ ಯಾವ ಒಂದು ಪ್ರೇರಣೆಯಿಂದ ಮಾಡ್ತಾ ಇದ್ದೀರಿ?
ಏನಿಲ್ಲ ಸರ್, ನಮ್ಗೆ ಏನ್ ಪ್ರೇರಣೆ ಏನಂತಂದ್ರೆ, ನಾವು ಈಗ ಒಂದು ಟೀಮನ್ನು ನಾವು ಕಟ್ಟಿಕೊಂಡು ಒಂದು ನಾಟಕ ಸ್ಪರ್ಧೆ, ಸರ್ಕಾರಿ ನೌಕರ ಸಂಘದಿಂದ ಆಯೋಜನೆ ಆಗಿರ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಾಟಕ ಸ್ಪರ್ಧೆಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಬಂದ್ವಿ. ಆ ಅದೇ ನಾವು ಟೀಮನ್ನು ಕಟ್ಕೊಂಡು ಮಾತನಾಡ್ತಕ್ಕಂಥ ಸಂದರ್ಭದೊಳಗ ಏನಾದ್ರೂ ಒಂದು ಹೊಸತನ್ನು ಮಾಡೋಣ ಅಂತಕೊಂಡು ವಿಚಾರ ಮಾಡಿದಾಗ ನಮ್ಮ ತಂಡದ ಸದಸ್ಯರೆಲ್ಲ ಕೂಡಿ ಆ ವಿಚಾರ ಮಾಡಿದ್ವಿ. ಹಾಗಾದ್ರೆ ನಾವು ಬಣ್ಣವನ್ನು ಒಂದು ಏನ ಒಟ್ಟು ಒಂದು ಸೇವೆ, ಒಂದು ನವೋದಯ ಮಕ್ಕಳಿಗೆ ಕೋಚಿಂಗ್ ಆಗಿರ್ಬೋದು, ಬಣ್ಣವನ್ನು ಹಚ್ಬೇಕಂತ ವ್ಯವಸ್ಥೆ ಇರ್ಬೋದು. ಯಾಕಂದ್ರೆ ಈ ಶಾಲೆಗೆ ಬಣ್ಣ ಹಚ್ಚಲಿಕ್ಕೆ ಕೇಳಿದಾಗ ಹದಿನೈದರಿಂದ ಇಪ್ಪತ್ತು ಸಾವಿರ ಬರೀ ಬಣ್ಣ ಹಚ್ಚಲಿಕ್ಕೆ ಅಮೌಂಟ್ ಅನ್ನು ಕೇಳ್ತಾರೆ. ನಮ್ಮ ಶಾಲೆಗಳಿಗೆ ಯಾವುದೇ ಅನುದಾನ ಇಲ್ಲ, ಇರೋದಿಲ್ಲ. ಹಾಗಾಗಿ ಇದನ್ನು ಚಾಯ್ಸ್ ಮಾಡ್ಕೊಂಡು ಈಗ ನಾವು ಬಣ್ಣ ಉಚಿತವಾಗಿ ಯಾವುದೇ ಫಲಾಪೇಕ್ಷೆ ಬೇಡದನೆ ನಿಸ್ವಾರ್ಥದಿಂದ ಸೇವನೆ ಮಾಡ್ಬೇಕಂತ ನಾವು ತೀರ್ಮಾನ ಮಾಡ್ಕೊಂಡಿದ್ವಿ.
ಉಚಿತವಾಗಿ ಹಚ್ತಾ ಇದ್ದಾರೆ ಸರ್.
ನಮ್ಮ ಶಾಲಾ ಮುಖ್ಯೋಪಾಧ್ಯಾಯರು ಹಾಗೂ ಮನೋಹರ್ ಸರ್, ಮನೋಹರ್ ಗುರುಗಳು, ಕೆಂಚಪ್ಪ ಹಿಂಗ ಅಧ್ಯಕ್ಷರ ಹಿಂಗ ನಮ್ಮ ಶಾಲಿದು ಬಣ್ಣದ ವ್ಯವಸ್ಥೆ ಮಾಡೋಣ, ವ್ಯವಸ್ಥೆ ಮಾಡಿ ನಮ್ಮ ಗುರುಗಳು, ನಮ್ಮ ಶಾಲಾ ಶಿಕ್ಷಕರು ಎಲ್ಲರೂ ಕೂಡಿ ನಾವು ಬಣ್ಣ ಹಚ್ತೀವಿ, ಬಟ್ ನಾವು ಅವ್ರಿಗೆ ಸಹಾಯ ಸಹಾಯ ಹಸ್ತ ಮಾಡೋಣ ಅಂತಂದ್ರೆ ಆಯ್ತು ಸರ್ ಅಂತಂದು ಹೇಳಿ ನಾನು ಮಾತಾಡಿ ಅವ್ರಿಗೆ ಹೆಲ್ಪ್ ಮಾಡಿದೆ.
ಈಗ ಸರ್ಕಾರದಿಂದ ಯಾವುದೇ ಅನುದಾನ ಬರಲ್ಲ, ಈಗ ನೀವು ಮಾಡ್ತಿದ್ರ ಈ ತರ ಬಂದು ಶಿಕ್ಷಕರು ಹಚ್ತಾ ಇರೋದು ಯಾವ ರೀತಿ ಅನ್ಸುತ್ತೆ ನಿಮ್ಮ ಒಂದು?
ನಾವು ನಾವು ಕೈಲಿ ಕೈಲಿನ ಹಾಕ್ತೀವಿ ಸರ. ಮತ್ತು ಆಗ್ಲಿಂದ ಊರು ಊರಿನವರು ಏನಾರು ಹೆಲ್ಪ್ ಮಾಡಂದ್ರೆ ಅವರು ಅವರು ಅವ್ರು ಕೂಡ ಕೇಳಿದ್ರೆ ಒಲ್ಲೆ ಅನ್ನಂಗಿಲ್ಲ, ಅವರು ಮಾಡ್ತಾರೆ. ನಮ್ಮ ನಮ್ಮ ಊರಾಗ ಎಲ್ಲ ಚಲೋ ಐತಿ, ರಾಜಕಾರಣಿ ರಾಜಕಾರಣಿಗಳು ಯಾರು ಹೆಲ್ಪ್ ಇಲ್ಲ.
ಇಂದಿನ ದಿವಸ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೆಣ್ಣಿಹಳ್ಳಿ. ಇಂದಿನ ದಿವಸ ನಮ್ಮ ಶಾಲೆಗೆ ನಮ್ಮ ಶಾಲೆಯ ಎಲ್ಲ ಎಸ್ ಡಿ ಎಂ ಸಿ ಸದಸ್ಯರು, ಹಿರಿಯರು, ಎಲ್ಲ ಸರ್ವ ಗುರುಗಳು, ಗುರುಮಾತೆಯರು ಸೇರಿ ನಾವು ಜೂನ್ ತಿಂಗಳಲ್ಲಿ ಸಭೆಯನ್ನು ಮಾಡಿದಾಗ ನಮ್ಮ ಶಾಲೆ ಸರ್ವತೋಮುಖ ಅಭಿವೃದ್ಧಿಗೆ ಏನ್ ಪೂರಕವಾಗಿ ಏನ್ ಯೋಜನೆ ಹಾಕೊಳ್ಳೋಣ ಅಂತ ಮಾಡಿದಾಗ, ಮೊದಲನೇದಾಗಿ ನಮ್ಮ ಶಾಲೆ ಖಾಸಗಿ ಶಾಲೆಗಿಂತ ಯಾವುದೇ ತರದಲ್ಲಿ ನಮ್ಮ ಶಾಲೆ ಹಿಂದುಳಿಬಾರದು, ಅದಕ್ಕೆ ಏಕರೂಪದಲ್ಲಿ ನಮ್ಮ ಎಲ್ಲಾ ತರಗತಿ ಕೊಠಡಿಗಳು ಇರಬೇಕಂತ ನಾವು ಯೋಜನೆಯನ್ನು ಹಾಕೊಂಡಿವಿ. ಅದೇ ತರನಾಗಿ ನಮ್ಮ ಯೋಜನೆಯನ್ನು ನಮ್ಮ ಎಸ್ ಡಿ ಎಂ ಸಿ ಅಧ್ಯಕ್ಷರು ಸರ್ವ ಸದಸ್ಯರಿಗೆ ತಿಳಿಸಿದಾಗ, ಹಾಗಾದ್ರೆ ಹಣಕಾಸಿನ ಬಣ್ಣ ತಗೊಳ್ಳೋದು ಅಂತ ಏನು ಯೋಜನೆಯನ್ನು ಮಾಡೋಣ ಹಣಕಾಸಿನ ಅಂದಾಗ ಅಧ್ಯಕ್ಷರಿಗೆ ತಿಳಿಸಿದ ಅಧ್ಯಕ್ಷರೇ, ನಾವು ದೇಣಿಗೆ ರೂಪದಲ್ಲಿ ನಮಗೂ ಕೈಲಿ ಆದಷ್ಟು ನಾವು ಸಹಾಯ ಮಾಡ್ತೀವಿ ಅಂದ್ರು. ಅದರೆಲ್ಲ ಅವರ ಸಹಕಾರದೊಂದಿಗೆ, ಊರಿನ ಸಹಕಾರದೊಂದಿಗೆ ಬಣ್ಣವನ್ನು ತಂದು, ಇನ್ನು ಬಣ್ಣ ತಂದ್ವಿ, ಇನ್ನು ಹಚ್ಚ ಬಣ್ಣ ತಂದು ಸುಮಾರು ಐವತ್ತಾರು ಸಾವಿರ ರೂಪಾಯಿ ಬಣ್ಣ ತಂದ್ವಿ. ಇನ್ನು ಹಚ್ಚರಿಗೆ ಒಂದು ನಲವತ್ತೈದು ಸಾವಿರ ರೂಪಾಯಿ ಇದು ಕೂಲಿ ಕೇಳಿದ್ರು. ಅದಕ್ಕೆ ನಮ್ಮ ಸಮಾನ ಮನಸ್ಕ ಮುಂಡರಗಿ ತಾಲೂಕಿನ ಸಮಾನ ಮನಸ್ಕ ಗುರು ಬಳಗದವರಿಗೆ ನಾವು ವಿನಂತಿಯನ್ನು ಮಾಡಿಕೊಂಡಿದ್ದೀವಿ. ನಮ್ಮ ಶಾ ತಾಲೂಕಿನಲ್ಲಿ ಯೋಜನೆಯನ್ನು ರೂಪಿಸಿಕೊಂಡಿದ್ದೀರಿ, ನಮ್ಮ ಶಾಲೆಗೆ ತಾವು ಬಣ್ಣ ಹಚ್ಚಲಿಕ್ಕೆ ಎಲ್ಲ ಗುರು ಬಳಗ ಬರ್ಬೇಕಂತ ಅವರಲ್ಲಿ ನಮ್ಮ ಶಾ ಶಿಕ್ಷ ಶಿಕ್ಷಣಾಧಿಕಾರಿಗಳ ಹಾಗೂ ಸಮನ್ವಯಾಧಿಕಾರಿಗಳ ಅಪ್ಪಣೆಯ ಮೇರೆಗೆ ನಾವು ಅವರನ್ನು ವಿನಂತಿ ಮಾಡಿಕೊಂಡಾಗ, ರಜಾ ದಿನದಲ್ಲಿ ಶನಿವಾರ ಮತ್ತು ರವಿವಾರ ನಮ್ಮ ಗುರುಗಳು ಬರ್ತಾರ ಅಂತ ಹೇಳಿ ನಾವು ಅವ್ರನ್ನ ಕೇಳಿಕೊಂಡಾಗ ಇವತ್ತಿನ ದಿವಸ ಎಲ್ಲಾ ಗುರುಗಳು ಬಂದಿದ್ದಾರೆ. ಅವರವರ ಕೆಲಸವನ್ನ ಅಚ್ಚುಕಟ್ಟಾಗಿ ನಮ್ಮ ಶಾಲೆಯ ಅಭಿವೃದ್ಧಿ, ಸರ್ವತೋಮುಖ, ನಮ್ಮ ಮಕ್ಕಳಿಗೆ ಆ ಅಂಗವಾಗಿ ಏನು ಅವಶ್ಯಕತೆ ಇದೆ ಎಲ್ಲ ಪರಿಣಿತ ಶಿಕ್ಷಕರು, B R P, C R P ಎಲ್ಲ ಶಿಕ್ಷಕರು ಬಂದಿದ್ದಾರೆ. ಅವರಿಗೆ ತುಂಬಾ ಧನ್ಯವಾದಗಳು ಸರ್.